ಇದು ವಾಸ್ತವವೇ ಅಥವಾ ಭ್ರಮಾಲೋಕವೇ? ನಾನು ಪೂಜಿಸಿದಂತಹ, ನಾನು ಅರ್ಚಿಸಿದಂತಹ ಪುಷ್ಪಗಳೆಲ್ಲವೂ ಮಳಲ ಲಿಂಗವನ್ನ ತೊರೆದು ಕಿರಾತನ ನೆತ್ತಿಯನ್ನ ಅಲಂಕರಿಸಿವೆ, ಕಿರಾತನ ನೆತ್ತಿಯನ್ನ ಅಲಂಕರಿಸಿವೆ. ಇದು ನನ್ನ ಅನುಭವ. ಇದು ಸತ್ಯವೇ ಸತ್ಯವಲ್ಲವೇ? ವಾಸ್ತವವೇ ಭ್ರಮೆ ಅಲ್ಲ. ಲಿಂಗದ ಮೇಲೆ ನಾನು ಅರ್ಚಿಸಿದಂತಹ ಪುಷ್ಪಗಳು ಇಲ್ಲ. ಕಿರಾತನ ಕಿರಾತನ ನೆತ್ತಿಯನ್ನ ಅಲಂಕರಿಸಿವೆ. ಏ ಪುಣ್ಯವಿಹೀನ ಪಾರ್ಥ, ಎಂತಹ ಅವಸ್ಥೆ ಇದು!
ಕರಿರುಳ ನಭದೊಳಗೆ ಕಾರಿರುಳ ನಭದೊಳಗೆ ಕೋಲ್ಮಿಂಚು ಹೊಳೆದಂತೆ ಮಾರಾರಿ ಇವನಂದು ತೋರಿದುದು ನರಗೆ. ಮಾರಾರಿ ಇವನಂದು ತೋರಿದುದು ನರಗೆ. ಭೋರನಾದನ ಮನದೊಳಾಶ್ಚರ್ಯ,
ಆಶ್ಚರ್ಯ,
ಭೋರನಾದನ ಮನದೊಳ ಆಶ್ಚರ್ಯ, ಭೋರನಾದನ ಮನದೊಳ ಆಶ್ಚರ್ಯ ಭಯಭಕ್ತಿ ಮೇರೆಗಾಣದೆ ಒಟ್ಟಿಗೊತ್ತಿ ಬರುತ್ತಿರಲು. ಭೋರನಾಥನ ಮನದೊಳಾಶ್ಚರ್ಯ ಭಯಭಕ್ತಿ ಮೇರೆಗಾಣದೆ ಒಟ್ಟಿಗೊತ್ತಿ ಬರುತ್ತಿರಲು.
ಕ್ಷಣ ಕ್ಷಣಕ್ಕೂ ಒಂದು ಸಂದೇಹ ನನ್ನ ಮನಸ್ಸಿನಲ್ಲಿ ಬಲವತ್ತರವಾಗಿ ಬೆಳೆಯುತ್ತಿದೆಯಲ್ಲ. ನಾನು ಅರ್ಪಿಸಿದಂತಹ ಪುಷ್ಪ ಈತನನ್ನ ನೆತ್ತಿಯನ್ನು ಅಲಂಕರಿಸಿದೆ ಎಂದರೆ ಏನಿದರ ಅರ್ಥ?
ಹ್ಮ್ ಹ್ಮ್ ಹ್ಮ್
ಅರ್ಥಕ್ಕೆ ಒಂದು ಸ್ಪಷ್ಟತೆ ಬೇಕು.
ಹ್ಮ್
ಅರ್ಥವೇನೆಂಬುದನ್ನು ಇನ್ನೊಮ್ಮೆ ಪರೀಕ್ಷಿಸಿ ನೋಡುತ್ತೇನೆ. ಕುರಿತಾಗಿ ಅರ್ಪಿಸುವ ಪ್ರತಿಯೊಂದು ಪುಷ್ಪವನ್ನ ನೆನಪಿಟ್ಟುಕೊಂಡು ಇನ್ನೊಮ್ಮೆ ಪೂಜಿಸುತ್ತೇನೆ, ನೋಡೋಣ.
ಎಂದಾಲೋಚಿಸಿ ಮನದೊಳ್ ಕಾಂತೆಯ ಮರುಗುತ್ತಿರಲು ಕಾಣುತ್ತ ಆಲೋಚಿಸಿ ಮನದೊಳ್ ಕಾಂತೆಯ ಮರುಗುತ್ತಿರಲು ಕಾಣುತ್ತ ಗಿರಿಜಾಕಾಂತಾಂ ನಿಜ ರೂಪನು ನಿಜ ರೂಪನು ತಾನಾಂತರದೊಳ್ ನಿಂದಿರ.
ಅರ್ಥವಾಯಿತು. ಮಳಲನ್ನ ಶಿವನ ಪ್ರತೀಕವೆಂದು ಭಾವಿಸಿ ಅರ್ಚಿಸಿದೆ. ಆದರೆ ಮಳಲು ಶಬರನ ನೆತ್ತಿಯನ್ನ ಏರಿತು. ಅರ್ಥಾತ್ ಮಳಲೇ ಶಿವ, ಶಬರನೇ ಶಂಕರ. ತಪ್ಪಿ ನಡೆದೆ ದೇವಾ, ತಪ್ಪಿ ನಡೆದೆ. ಪಾಹಿ ಪರಮೇಶ್ವರ, ಓ ತಂದೆ.
ವ್ಯೋಮಕೇಶನ ಕಂಡು ಪಾರ್ಥನು
ಓಹೋ
ವ್ಯೋಮಕೇಶನ ಕಂಡು ಪಾರ್ಥನು ರೋಮ ಹರ್ಷಿತನಾಗಿ ಭಕ್ತಿಯೋ ರೋಮ ಹರ್ಷಿತನಾಗಿ ಭಕ್ತಿಯೋಳ ಮಹೇಶಂಗೆರಗಿ ಕರುಣಾಧಾಮಗೆಂದ ಆ ಮಹೇಶಂಗೆರಗಿ ಕರುಣಾಧಾಮಗೆಂದ ಆ ಆ
ಓ ತಂದೆಯೇ, ಓ ಪರಮೇಶ್ವರ, ಪಾಹಿ ಪಾಹಿ, ನನ್ನ ಶತಾಪರಾಧಗಳನ್ನು ಕ್ಷಮಿಸುತ್ತ ನನಗೆ ನೀನು ನಾನು ನಿರೀಕ್ಷಿಸುವುದಕ್ಕಿಂತಲೂ ಮೊದಲೇ ಒಲಿದು ಬಂದಿದ್ದೀಯ. ಆದರೆ ಈ ಅಜ್ಞಾನಿಗೆ ಅದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇಲ್ಲದೆ ಹೋಯಿತು.
ತಂದೆ, ಅಂತೂ ನನ್ನ ಆಸೆಯನ್ನ ಈಡೇರಿಸಿ, ನಮ್ಮವರ ಆಸೆಯನ್ನ ಈಡೇರಿಸಿ. ದೇವ, ನಿನ್ನನ್ನ ಏನೆಂದು ತಿಳಿದುಕೊಳ್ಳದೆ ಕೇವಲ ಅಜ್ಞಾನದಿಂದ ಪೂಜಿಸಬೇಕಾದಂತಹ ನಿನ್ನನ್ನ ನೋಯಿಸಿ, ನಿನ್ನನ್ನ ಗೊತ್ತಿದೆ, ಉದ್ಧಟನಾಗಿ ನಿನ್ನೊಂದಿಗೆ ಹೋರಾಡಿದೆ. ಆದರೂ ಆದರೂ ಭಕ್ತಾಧೀನ ನೀನು, ಭಕ್ತರಿಗೆ ಒಲಿಯುವ ಎನ್ನುವುದು ಜಾಹೀರು ಸರ್ವತ್ರವಾಗಿ ಪ್ರಕಟವಾಯಿತು. ಓ ತಂದೆ, ನನ್ನ ಸರ್ವಾಪರಾಧಗಳನ್ನು ಕ್ಷಮಿಸು ಎಂಬುದಾಗಿ ಇದೋ ಬೇಡಿಕೊಳ್ಳುತ್ತಿದ್ದೇನೆ. ಪಾಹಿ ಪರಮೇಶ್ವರ, ಪಾಹಿ.
ಇಲ್ಲಿ ನೋಡು, ನನ್ನ ಸತ್ಚಿತ್ ಆನಂದ ಸ್ವರೂಪವನ್ನ ನೋಡು. ಸದ್ಯೋಜಾತ ವಾಮದೇವ ಅಘೋರ ಈಶಾನ ತತ್ಪುರುಷ ಎನ್ನುವಂತಹ ನನ್ನ ಪಂಚಮುಖನಾದಂತಹ ಈ ರುದ್ರನ ನಿಜವಾದ ಸ್ವರೂಪವನ್ನು
ಧನ್ಯನಾದೆ ತಂದೆ.
ಬಂದೆಯ ದೇವೋತ್ತಮನೇ, ಬಂದೆಯ ದೇವೋತ್ತಮನೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ತಂದೆ ನೀ ಕೃಪೆಗೈದು ತರಳನ ಮುಂದಕ್ಕಿಂದು, ತಂದೆ ನೀ ಕೃಪೆಗೈದು ತರಳನ ತಂದೆ ನೀ ಕೃಪೆಗೈದು ತರಳನ ಮುಂದಕ್ಕಿಂದು ಆ
ಓ ತಂದೆ, ನನ್ನ ಆರ್ತ ಧ್ವನಿಯನ್ನ, ನನ್ನ ವಿನಂತಿಯನ್ನ, ನನ್ನ ಪ್ರಾರ್ಥನೆಯನ್ನ ವ್ಯರ್ಥಗೊಳಿಸದೆ ನನ್ನ ಮಾನವನ್ನ ಕಾಪಾಡಿದೆಯಲ್ಲ. ಇದು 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 ನಿನ್ನ ಅನುಗ್ರಹದಿಂದ ಪುನೀತನಾಗಿದ್ದಾನೆ. ಪಾಹಿ ಪರಮೇಶ್ವರ.
ಪರಮೇಶ್ವರನು ಬಹು ಪ್ರೀತಿಯು ಪೇದನು ತೈತ ತಾಂ ತಾಂ ಪರಮೇಶ್ವರನು ಬಹು ಪ್ರೀತಿಯು ಪೇದನು. ಪರಮೇಶ್ವರನು ಬಹು ಪ್ರೀತಿಯು ಪೇದನು. ಮರುಗ ಬೇಡನಗೆ ನೀ ಪ್ರಿಯನು, ಮರುಗ ಬೇಡ ಮರುಗ ಬೇಡ ಮರುಗ ಬೇಡನಗೆ ನೀ ಪ್ರಿಯನು. ಧುರವನಿ ಗೈದುದೆನ್ನರ್ಚನೆಯಾದುದು, ಧುರವನಿ ಗೈದುದೆನ್ ಅರ್ಚನೆ ಎನ್ನ ಅರ್ಚನೆ ಎನ್ನ ಅರ್ಚನೆಯಾದುದು. ಧುರವನಿ ಗೈದುದೆನ್ನರ್ಚನೆಯಾದುದು ಪರಮ ಸಂತಸವಾದುದಿನ್ನೋ.
ಪಾರ್ಥ,
ಓ
ನಿನ್ನ ಭಕ್ತಿಗೆ ಒಲಿದಿದ್ದೇನೆ. ಕಠೋರವಾದಂತಹ ಇಂದ್ರಿಯ ನಿಗ್ರಹಗಳ ಮೂಲಕ ಇಂದು ನೀನು ನನ್ನನ್ನು ಒಲಿಸಿಕೊಂಡಿದ್ದೀಯೆ. ಬಂದಂತಹ ಕಿರಾತ ಕಿರಾತನಿಯರು ಬೇರೆ ಯಾರೂ ಅಲ್ಲ. ನನ್ನ ನಿಜ ಸ್ವರೂಪವನ್ನು ನಾನು ಕಳೆದು ನಿನ್ನ ಭಕ್ತಿಗೆ ಮೆಚ್ಚಿ ಏನು ಬೇಕು ಎಂಬುದಾಗಿ ಕೇಳುತ್ತಾ ಇದ್ದೇನೆ.
ಪರಮೇಶ್ವರ,
ಹರನ ಮಾತನು ಕೇಳಿ ಪಾರ್ಥನು
ಏನು ಬೇಕು?
ಪರಮಾತ್ಮನ್ನೇ.
ಆ ಹರನ ಮಾತನು ಕೇಳಿ ಪಾರ್ಥನು ಹರುಷ ಶರಧಿಯೊಳಾಳುತೆಂದನು,
ಹರುಷ ಶರದಿಯ
ಆಳುತೆಂದನು ಹರುಷ ಶರಧಿಯೋ ಆಳುತೆಂದನು ಹರುಷ ಶರಧಿಯೋಳ್ ಆಳುತೆಂದನು. ಕರುಣೆಯಿಂದಲಿ ನೀಡು ವಿಧಿಶಿರ ಶರವ ಪಾಶುಪತಾಸ್ತ್ರವ. ಕರುಣೆಯಿಂದಲೇ ನೀಡು ವಿಧಿಶಿರ ಶರವ ಪಾಶುಪತಾಸ್ತ್ರವ.
ಓ ತಂದೆ ಪಾರ್ಥ, ನೀನು ಏನನ್ನ ಬಯಸುತ್ತೀಯೋ ಅದನ್ನ ಕೇಳು ಎಂದು ಬಿಟ್ಟೆಯಲ್ಲ.
ಪಾರ್ಥ, ಹಾ ಹೌದು,
ಇಂತಹ ಭಾಗ್ಯ ಪಾರ್ಥನಿಗಲ್ಲದೆ ಇನ್ಯಾರಿಗೆ?
ಹಾ ಹಾ
ಬಯಸಿದ್ದನ್ನ ಕೇಳು ಎಂಬುದಾಗಿ ಸಾಕ್ಷಾತ್ ಪರಮೇಶ್ವರನಿಂದಲೇ
ಹಾ ಹಾ
ಕೇಳಿಸಿಕೊಳ್ಳುವ ಈ ಪಾರ್ಥ ಎಷ್ಟೊಂದು ಧನ್ಯನಾಗಿರಬಹುದು.
ಹಾ ಹಾ
ಬಂದಿದ್ದು ಸಾರ್ಥಕವಾಯಿತು ತಂದೆ.
ಹಾ
ಏನು ಬೇಕು?
ಹ್ಮ್
ಪಾರ್ಥ ಯಾಕೆ ಬಂದಿದ್ದಾನೆ?
ಹ್ಮ್
ಪಾರ್ಥ ಹಾಗೂ ಆತನ ಕೌಟುಂಬಿಕರ ಅವಸ್ಥೆ ಏನಾಗಿದೆ?
ಹ್ಮ್
ಅದು ಅನ್ಯಾಯದಿಂದಲೋ ನ್ಯಾಯದಿಂದಲೋ ಎಲ್ಲವನ್ನೂ ಬಲ್ಲಂತಹ ಸಾಕ್ಷಾತ್ ಪರಮೇಶ್ವರನಲ್ಲಿ ಏನನ್ನ ಬೇಡುವುದು?
ಹಾ ಹಾ
ಪರಮೇಶ್ವರ ಎಲ್ಲವನ್ನೂ ತಿಳಿದಿದ್ದಾನೆ.
ಹ್ಮ್
ಆದರೂ ಓ ತಂದೆ, ನೀನು ಕೇಳುತ್ತಿದ್ದೀಯಲ್ಲ, ಇದೋ ಕೇಳುತ್ತಿದ್ದೇನೆ, ನಾನು ಬೇಡುತ್ತಿದ್ದೇನೆ.
ಹ್ಮ್ ಏನನ್ನ?
ಬ್ರಹ್ಮ ಶಿರೋಸ್ತ್ರವನ್ನು ಕರುಣಿಸು, ಪಾಶುಪತಾಸ್ತ್ರವನ್ನು ಕರುಣಿಸು.
ಹಾ
ಈ ಪಾರ್ಥ ಅದಕ್ಕೆ ತಕ್ಕವ ಎಂದು ಅನಿಸಿದರೆ ಕರುಣಿಸು ತಂದೆ, ಕರುಣಿಸು.
ಪಾಶುಪತಾಸ್ತ್ರ.
ಬೇಡಲಿಕ್ಕೆ ಪರಿನರನೋ ಕೃತ್ಗ ತತ್ತೋಂತಧಿಕುತಕ ತಯ್ಯ ತಯ್ಯ ಕೃತ್ಗ ತತ್ತೋಂತಧಿಕುತಾಧೆ ಅತಿನ ಕೃತ್ಗ ತತ್ತೋಂತಧಿಕುತಕ ತಯ್ಯ ತಯ್ಯ ಕೃತ್ಗ ತತ್ತೋಂತಧಿಕುತಾಧೆ. ಬೇಡಲಿಕ್ಕೆ ಪರಿನರನು ಬೇಡಲಿಕ್ಕೆ ಪರಿನರನು ನೀಡಿದ ನಾತಗೆ ಹರನು ನೀಡಿದ ನಾತಗೆ ಹರನು. ನೋಡಿದ ನೋಡಿದ ಬ್ರಹ್ಮಶಿರೋಸ್ತ್ರ ನೋಡಿದ ಬ್ರಹ್ಮಶಿರೋಸ್ತ್ರ ನೋಡಿದ ಬ್ರಹ್ಮಶಿರೋಸ್ತ್ರ ನೀಡುವೆ ಪಾಶುಪತಾಸ್ತ್ರ. ನೋಡಿದ ಬ್ರಹ್ಮಶಿರೋಸ್ತ್ರ ನೀಡುವೆ ಪಾಶುಪತಾಸ್ತ್ರ. ನೋಡಿದ ಬ್ರಹ್ಮಶಿರೋಸ್ತ್ರ ನೀಡುವೆ ಪಾಶುಪತಾಸ್ತ್ರ.
ಓ ದೇವರ
ನಿನ್ನ ಏಕೋಭಕ್ತಿಗೆ ಒಲಿದಂತಹ ನಾನು ಮರುಕ್ಷಣವೂ ಎಡೆ ಮಾಡದೆ ನೀನು ಕೇಳುತ್ತಾ ಇರುವಂತಹ ಬ್ರಹ್ಮಶಿರೋಸ್ತ್ರವನ್ನ, ಅಷ್ಟೇ ಅಲ್ಲದೆ ಇದೋ ಈ ಪಾಶುಪತಾಸ್ತ್ರವನ್ನ ನಿನಗೆ ಅನುಗ್ರಹಿಸುತ್ತಾ ಇದ್ದೇನೆ.
ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಇದಕ್ಕೆ ಬೇಕಾದಂತಹ ಮಂತ್ರಗಳನ್ನು ನಿನ್ನ ಕಿವಿಯಲ್ಲಿ ನಿನಗೆ ಉಪದೇಶಿಸುವುದರ ಮೂಲಕ ಅದನ್ನ ನಿನಗೆ ನಿನ್ನದಾಗಿಸಿದ್ದೇನೆ. ಇನ್ನು ಇನ್ನು ಮುಂದೆ ಪಾಶುಪತಾಸ್ತ್ರವು ನಿನ್ನ ಕೈಯಲ್ಲಿ ಇದೆ ಅಂತಾದರೆ ಅಧರ್ಮೀಯರು ನಿನ್ನ ಎದುರು ತಲೆ ಎತ್ತಿ ನಿಲ್ಲುವಾಗ ಮರುಕ್ಷಣ ಯೋಚಿಸಬೇಕಾಗುತ್ತದೆ.
ಧನ್ಯನಾದೆ, ಧನ್ಯನಾದೆ. ನಮೋ ನಮಃ ದೇವಾ, ಕೃತಾರ್ಥನಾದೆ, ಕೃತಾರ್ಥ.
ಪಾರ್ವತಿ, ನಿನ್ನದೇನಾದರೂ ಇದೆಯಾ?
ಪಾರ್ಥ,
ಹಾ.
ಎಂದ ಪಾರ್ಥನ ಪ್ರೀತಿಯಲೇ ಬಾ ತಾಗಿಟದಗ ದರಿಗಿಟ ಗಿಟದಗ ಎಂದ ಪಾರ್ಥನ ಪ್ರೀತಿಯಲೇ ಬಾರೆಂದು ಸನಿಹಕ್ಕೆ ಕರೆಯುತ್ತಾತನೋ ಬಾಬಾ ಬಾರೆಂದು ಸನಿಹಕ್ಕೆ ಕರೆಯುತ್ತಾತನೋ. ತಾಗಡ್ಗ ಧೀಮ್ ಕಡ್ಗ ಧೀಮ್ ಕಡ್ಗ ಧೀಮ್ ತಾಗಡ್ಗ ಧೀಮ್ ಧೀಮ್ ಕಡ್ಗ ಧೀಮ್ ತಾಗಡ್ಗ ಧೀಮ್ ಕಡ್ಗ ಧೀಮ್. ಬಾರೆಂದು ಸನಿಗಕ್ಕೆ ಕರೆಯುತ್ತಾತನೋಳ್ ಎಂದಳಿದ ಕೊಳ್ಳಂಜನಾಸ್ತ್ರವ ಇಂದ್ರಸೂತನೇ.
ಓ ಭಲೆ, ಧನ್ಯನಾದೆ, ಧನ್ಯನಾದೆ.
ಆ ದಿತ್ತೋಂ ತಾಂ ಧಿಗಡು ತಗಡದರಿಗಿಡುಗ ದಿತ್ತೋಂ ತಾಂ ಧಿಗಡು ತಗಡದರಿಗಿಡುಗ ದಿತ್ತೋಂ ತಾಂ ಧಿಗಡು ತಗಡದರಿಗಿಡುಗ ಎಂದಳಿದ ಕೊಳ್ಳಂಜನಾಸ್ತ್ರವ ಇಂದ್ರಸೂತನೇ. ಆ
ಓ ತಾಯೇ,
ನಿನ್ನ ಮುಂದಿನ ಒಳಿತಿಗಾಗಿ ಇದು ಅಂಜನಾಸ್ತ್ರವನ್ನು
ಧನ್ಯನಾದೆ ತಾಯೇ, ಧನ್ಯನಾದೆ.
ಶುಭವಾಗಲಿ.
ನಿಮ್ಮನ್ನು ಒಲಿಸಿ ಧನ್ಯನಾದೆ. ಕಾಡ ಕಿರಾತರ ವೇಷದಲ್ಲಿ ಶಬರ ಶಬರಿಯಾಗಿ ಬಂದಂತಹ ನಿಮ್ಮ ಆ ಲೀಲಾ ವಿಲಾಸವನ್ನು ನೋಡಿ ಧನ್ಯನಾದೆ. ನಿಮ್ಮಿಂದ ಈ ವಿಶಿಷ್ಟವಾದಂತಹ ವಿಶೇಷವಾದಂತಹ ವಸ್ತ್ರಗಳನ್ನು ಪಡೆದು ಪುನೀತನಾದೆ. ಓಹೋ ಓ ನನ್ನ ತಂದೆ ತಾಯಂದಿರೇ, ಧನ್ಯನಾದೆ, ಧನ್ಯನಾದೆ, ಧನ್ಯನಾದೆ.
ಪಾರ್ಥ,
ಪಾಹಿ ಪಾಹಿ.
ಇದೋ ನಿನಗೆ ಶುಭವಾಗಲಿ. ನಮ್ಮ ಸ್ವಸ್ಥಾನವನ್ನು ನಾವು ಸೇರಿಕೊಳ್ಳುತ್ತೇವೆ.